ಅವ್ರು ಯಾರು ಇಲ್ಲಿವರೆಗೆ ಯಾಕೆ ಬಂದಿರಲಿಲ್ಲ? ಅವರು ಯಾರು ಯಾಕೆ ಬಂದಿಲ್ಲ? ಈಗ 2900 ಪ್ರಕರಣ ಅಂತೇಳಿ ವಿರೋಧೀಕರಿಸಿದಿರಲ್ಲಪ್ಪ, ಈಗ ಒದ್ದಾಡ್ತಾ ಇದ್ದೀರಿ. ಈ ಕಳೆದ 21ನೇ ತಾರೀಕಿನಿಂದ SIT ರಚನೆ ಆದ್ಮೇಲೆ 10 ದಿವಸ ಆಯ್ತಲ್ವಾ, ಎಷ್ಟು ಜನ ಬಂದೀಗ ಇದರ ವಿಷಯದಲ್ಲಿ SIT ಮುಂದೆ ಅವರ ಒಂದು ಮೇಲಾಗಿರ್ತಕ್ಕಂಥ ಆಕ್ರಮಣದ ಬಗ್ಗೆ ಅರ್ಜಿ ಕೊಟ್ಟಿದ್ದಾರೆ. ಫೋರ್ಸ್ ಮಾಡಿ ನೀವು ಪಾಪ ಯಾರನ್ನ ಕರೆಸ್ಕೊಂಡು ಹೆದರಿಸಿ ಅವರಿಂದ ಒಂದು ಬಲವಂತವಾಗಿ ಹೇಳಿಕೆ ತಗೋತಾ ಇದ್ದೀರಿ. ದಿನಕ್ಕೆ ಒಂದೊಂದು FIR ನರಿಗೆ ಕೊಟ್ಟಿದ್ದೀರಿ. ರೇವಣ್ಣ ಅವ್ರ ಮೇಲೆ ಒಂದು ಫಸ್ಟ್ FIR ಹಾಕಿದ್ರಿ, ಆ FIR bailable ಅಂತಕ್ಕಂಥದ್ದು ತೀರ್ಮಾನ ಆಯಿತು. ಅದಕ್ಕೆ ಇದ್ಯಾವುದೋ ಕಿಡ್ನಾಪ್ ಕೇಸು ಅಂತ ತಂದರು. ಅದಕ್ಕೆ ಇನ್ನು ಇದು ಆ ಹೆಣ್ಮಗಳು ಬದುಕಿದ್ದಾರೋ ಸತ್ತಿದ್ದಾರೋ ಯಾರಿಗೂ ಗೊತ್ತಿಲ್ಲ ಅಂತಕ್ಕಂಥದ್ದು ಹೇಳಿದ್ರು. ಎಷ್ಟು ಗಂಟೆಗೆ ಅರೆಸ್ಟ್ ಕರ್ಕೊಂಬಂದ್ರು ಅವ್ರನ್ನ ಎಲ್ಲಿಂದ ಕರ್ಕೊಂಬಂದ್ರು ಮಾಜಾರ್ ಮಾಡಿದ್ದಾರಾ? ಆ ಹೆಣ್ಮಗಳು 4 ದಿನದಿಂದ ಕೂರಿಸ್ಕೊಂಡವ್ರಲ್ಲ ಅಪಹರಣ ಆಗಿದೆ ಅಂತೇಳಿ, ಅವ್ರನ್ನ ಎಲ್ಲಿಂದ ಕರ್ಕೊಂಬಂದ್ರು ಪೊಲೀಸ್ನವರು? ನಿಮಗೆ ಎಲ್ಲ ಬಂದಿದ್ದ ಮಾಹಿತಿ ಜೊತೆ ಯಾವುದೋ ತೋಟದಿಂದ ಕರ್ಕೊಂಬಂದ್ರು ಅಂತ. ತೋಟದಿಂದ ಕರ್ಕೊಂಬಂದ್ರ? 40 ಜನ ಹೋಗಿ ಆ ತೋಟದಲ್ಲಿ ಸರ್ಚ್ ಮಾಡಿದ್ರಲ್ಲ ರಾತ್ರಿ, ಆ 40 ಜನ ಸರ್ಚ್ ಮಾಡಿ ಅಲ್ಲಿ ಹುಡುಕಿದ್ರ ಆಯಮ್ಮನ್ನ. ಆಯಮ್ಮನ್ ಎಲ್ಲಿಂದ ಕರ್ಕೊಂಬಂದ್ರಿ? ಆಯಮ್ಮನ್ ಕರ್ಕೊಂಬಂದಿದ್ದು ನಿಮ್ಮ ಹುಣಸೂರ್ನ ಕರಿಗೌಡ ರಸ್ತೆಯಲ್ಲಿ ಇರ್ತಕ್ಕಂಥ ಅವ್ರ ರಿಲೇಷನ್ ಮನೆ, ಯಾರೋ ಪವಿತ್ರ ಅಂತೇಳಿ, ಅವ್ರ ಮನೆಯಿಂದ ಯಾವನೋ DSP ಹೋದ ಕರ್ಕೊಂಬಂದ. ಆ DSPಗೂ ಯಾರು ಮಾಹಿತಿ ಕೊಟ್ಟರು? ಇವೆಲ್ಲ ದೊಡ್ಡ ಇಶ್ಯೂ ಇದೆ, ಆಯ್ತಾ? ಇದು ನಡೆದಿರ್ತಕ್ಕಂಥದ್ದು. 4 ದಿನ ಆಯ್ತು, ಜಡ್ಜ್ ಮುಂದೆ ಯಾತಕ್ಕಿನ್ನೂ ಪ್ರೆಸೆಂಟ್ ಮಾಡಲಿಲ್ಲ. 12 ಜನ ಆ ಒಂದು ಅಪಹರಣಕ್ಕೆ ಒಳಗಾಗಿರ್ತಕ್ಕಂಥದ್ದು ಅಂತ ಏನು ಆಪಾದನೆ ಮಾಡಿದ್ದೀರಿ, ಅವ್ರ ಕುಟುಂಬದ 12 ಜನಗಳನ್ನ ಕಳೆದ 3 ದಿನದಿಂದ ಕರ್ಕೊಂಬಂದು ಕುಮಾರ್ ಕುಬ್ಬ ಗೆಸ್ಟ್ ಹೌಸ್ ಅಲ್ಲಿ ರಾಜಾತಿಥ್ಯ ಕೊಟ್ಟು ಇಟ್ಕೊಂಡಿದ್ದೀರಲ್ಲಪ್ಪ, ಯಾಕೆ ಇಟ್ಕೊಂಡಿದ್ದೀರಿ?
ಕುಮಾರಕೃಪಾದಲ್ಲಿ ಇಟ್ಟಿದ್ದಾರೆ ಸರ್ ಇದು, ಅದ್ರ ಬಗ್ಗೆ ಕುಮಾರಕೃಪಾದಲ್ಲಿ ಇಟ್ಟಿದ್ದಾರೆ ಅವ್ರನ್ನ.
ಏನ್ ಹೇಳಿ ಮಾಹಿತಿ ಬಂದಿದ್ದು ಹೇಳ್ತಾ ಇದ್ದೀನಪ್ಪ. ಈ ತರ 12 ಜನ ಕರ್ಕೊಂಬಂದವ್ರೆ ಅಂತ ಹೇಳಿ ಅವ್ರ ಫ್ಯಾಮಿಲಿ ಅವ್ರನ್ನ.
ಅವರಿಗೆ ಸರ್ ಸಂತ್ರಸ್ತೆಯರಿಗೆ,
ಈಗ 4 ದಿನದಿಂದ ಜಡ್ಜ್ ಮುಂದೆ ಕರ್ಕೊಂಡು ಹೋಗಿದೆ. 4 ದಿನದಿಂದ ಏನ್ ಮಾಡ್ತಾವ್ರೆ ಆ ಹೆಣ್ಮಗಳನ್ನ ಕೂರಿಸ್ಕೊಂಡು? ಒತ್ತಾಯ ಹಾಕೊಂಡು ಕೂತವ್ರೆ ಅಷ್ಟೇ ತಾನೆ.
ಸರ್, ಮುಂದೆ ನಿಮ್ಮ ಹೋರಾಟ ಹೆಂಗಿರುತ್ತೆ ಸರ್ ಈ ಕೇಸಲ್ಲಿ?
ಕಾನೂನು ನಾವು ಇಲ್ಲಿ ಹೋರಾಟ ಅಂದ್ರೆ ಕಲ್ ತಗೊಂಡು ಹೊಡೆಯೋದಲ್ಲ, ಕಲ್ ತಗೊಂಡು ಹೊಡೆಯೋದಲ್ಲ, ಇಲ್ಲ ಯಾರ್ದೋ ಮನೆಗೆ ನುಗ್ಸೋದಲ್ಲ. ನಾವು ಮಾಡ್ತಕ್ಕಂಥದ್ದು ಕಾನೂನಿನ ವ್ಯಾಪ್ತಿನಲ್ಲಿ ಒಂದು ನ್ಯಾಯಕ್ಕೆ ನಮ್ಮ ಸಂವಿಧಾನದ ವ್ಯವಸ್ಥೆಯಲ್ಲಿ ಏನು ಪ್ರತಿ ವ್ಯಕ್ತಿಗೆ ಅವಕಾಶಗಳನ್ನು ಕೊಟ್ಟಿದ್ದಾರೆ, ಆ ಒಂದು ನ್ಯಾಯಾಂಗದ ಮುಖಾಂತರವೇ ನಮ್ಮ ಹೋರಾಟ ಇರ್ತದೆ.
ಸರ್, ಈ ಸಂತ್ರಸ್ತೆಯರಿಗೆ congress ಪಕ್ಷದಿಂದ ಪರಿಹಾರ ಕೊಡ್ತಾರಂತೆ ಸರ್.
ಯಾವ ಸಂತ್ರಸ್ತೆಯರಿಗೆ
ಈ Prajwal Revanna ಯಿಂದ ಅನ್ಯಾಯಕ್ಕೊಳಗಾಗಿದ್ದಾರೆ ಅಂತ ಹೇಳಲಾಗ್ತಾರೆ ಸಂತ್ರಸ್ತೆಯರಿಗೆ.
ಎಷ್ಟು ಜನಕ್ಕೆ ಕೊಟ್ರಿ? ಈಗ ಎಷ್ಟು ಜನ ಬಂದವ್ರು ಅವ್ರ ಹತ್ರ? ಆ ಸಂತ್ರಸ್ತೆಯರು ಅಂತ ಈಗ ಪಾಪ ಅವ್ರ ಮೇಲೆ ಅನುಕಂಪ ತೋರಿಸ್ತಿದಿರಲ್ಲಪ್ಪ. ಆ ಹೆಣ್ಮಕ್ಳು ಮುಖನ ಅಷ್ಟಲಿ ಸರ್ಫಿಂಗ್ ಇದು ಮಾಡಿದೆ, ಮಾಫಿಂಗ್ ಮಾಡಿದೆ, ಆ ಹೆಣ್ಮಕ್ಳು ಮುಖ ಎಲ್ಲ ಇಡೀ ದೇಶದಾದ್ಯಂತ ಪ್ರದರ್ಶನ ಮಾಡಿ ಇವತ್ತು ಅವ್ರ ಬಗ್ಗೆ ಅನುಕಂಪ ತೋರಿಸ್ತೀರಾ ನಿಮ್ಮ ಯೋಗ್ಯತೆಗೆ? ಆ ಹೆಣ್ಮಕ್ಳ ಬಗ್ಗೆ ಇದೇ ಅಲ್ವಾ ಗೌರವ ನೀವು ಕೊಟ್ಟಿರೋದು? ಆಯ್ತಪ್ಪ, ಯಾವನ್ ತಪ್ಪು ಮಾಡವನೇ ಅವನಿಗೆ ಶಿಕ್ಷೆ ಆಗಲಿ, ನಾನು ಅದೇ ಹೇಳ್ತಾ ಇದ್ದೇನೆ. ಆ ಹೆಣ್ಣು ಮಕ್ಳು ಏನು ಅನ್ಯಾಯ ಮಾಡಿದ್ರು? ಆ ಹೆಣ್ಣು ಮಕ್ಳು ಚಿತ್ರಣ ಯಾಕೆ ಕೊಟ್ರಿ? ಬೀದಿಗೆ ಯಾಕೆ ಬಿಟ್ರಿ? ಇದು ನೀವು ಅವರಿಗೆ ಅನುಕಂಪ ತೋರ್ಸೋದ?
ಈ ಯಾವ ಆರ್ಥಿಕ ನೆರವು ಕೊಡ್ತೀರಿ? ಇಷ್ಟೆಲ್ಲ ಮಾಡಿ ಅವ್ರನ್ನೆಲ್ಲ ಬೀದಿಗೆ ತಂದಿಟ್ಟು ಇವತ್ತು ಅವ್ರಿಗೇನು ಅನುಕಂಪ ತೋರಿಸ್ತೀರಿ ನಿಮ್ಮ ಯೋಗ್ಯತೆಗೆ?
ಸರ್, ಈಗ ನಿನ್ನೆ ಕಾರ್ತಿಕ್ ಸ್ಟೇಟ್ಮೆಂಟ್ ಅಲ್ಲಿ ಒಂದು ಪಾಯಿಂಟ್ ಉಲ್ಲೇಖ ಮಾಡ್ತಾರೆ, ಪ್ರಜ್ವಲ್ ಹತ್ರ ಕಾಂಟ್ರಾಕ್ಟ್ ತೆಗೆದುಕೊಳ್ಳಕ್ ಹೋದಂತಹ ಕಾಂಟ್ರಾಕ್ಟ್ಗಳು
ಆ ತನಿಖೆಯಲ್ಲಿ ಬರಲ್ಲಪ್ಪ ಹೊರಗೆ. ಪ್ರಜ್ವಲ್ ಕಾಂಟ್ರಾಕ್ಟ್ ಕೊಡೋಕೆ ಅವನೇ ಅವನು ಕಾಂಟ್ರಾಕ್ಟ್ ಕೊಡೋದಕ್ಕೆ ಅವನೇನು ಮಿನಿಸ್ಟ್ರಾ? ಅದೆಲ್ಲ ಬರ್ಲಿ, ಹೊರಗಡೆ ಬನ್ನಿ. ಅದು ಮಹಾನ್ ನಾಯಕರುಗಳು ಇವತ್ತು ನೋಡಿದೆ ನಾನು ನಾಳೆ ಫ್ರೀಯಾಗಿ ಮಾತಾಡೋಣ, ಇಲ್ಲಿ ರಸ್ತೆಯಲ್ಲಿ ಬಹಳ ಹೊತ್ತು ಮಾತ್ರ ನಿಮಗೂ ಬಿಸಿಲು ಪಾಪ.
ಪ್ರಜ್ವಲ್ ಬರೋ ಬಗ್ಗೆ ಮಾಹಿತಿ ಇದೆಯಾ sir? Sir, last question, Prajwal Revanna ಎಷ್ಟು ಬರೋದು ಮಾಹಿತಿ?
ಇವತ್ತು 3:30 ಗಂಟೆ ಕೇಳಿ, ಇವತ್ತು 3:30 ಗಂಟೆಗೆ ಏನು ಕ್ಯಾಬಿನೆಟ್ ಅಲ್ಲಿ ಇರ್ತಕ್ಕಂಥ ಒಕ್ಕಲಿಗರ ಮಂತ್ರಿಗಳು ಎಲ್ರದ್ದು ಏನೋ ಒಂದು ಪತ್ರಿಕಾಗೋಷ್ಠಿ ಅಂತಲ್ಲ, KPCC ಕಚೇರಿಲಿ ಒಕ್ಕಲಿಗ ಸಮಾಜದ ಎಲ್ಲಾ ಮಂತ್ರಿಗಳು ಇವತ್ತೇನೋ ಎಂತದೋ ಇದು ಮಾಡ್ತೀರಂತಲ್ಲಪ್ಪ, ಇದು ಪತ್ರಿಕಾಗೋಷ್ಠಿ.
ಚಲುವರಾಯಸ್ವಾಮಿ.
ಈ ಇಶ್ಯೂನಲ್ಲಿ ನಾನು ಪ್ರಜ್ವಲ್ ರೇವಣ್ಣವ್ರ ಪರವಾಗಿ ಅದು ಮಾಡಲ್ಲ. ಸತ್ಯಾಸತ್ಯತೆ ಹೊರಗೆ ಬರಲಿ, ನಾನು ಅವರಿಗೆ ಡಿಫೆಂಡಿಂಗ್ ಆಗಿ ಮಾತಾಡಲ್ಲ. ಓನ್ಲಿ ರೇವಣ್ಣ ವಿಷಯದಲ್ಲಿ ಸರ್ಕಾರ ಯಾವ ರೀತಿ ನಡ್ಕೋತಾ ಇದ್ದೀರಿ ಅದಷ್ಟೇ ಅಲ್ಲ, ಈ ಪ್ರಕರಣವನ್ನ ನೀವು ಯಾವ ರೀತಿ ಅಧಿಕಾರ ದುರುಪಯೋಗ ಪಡಿಸ್ಕೊಂಡು ಇವತ್ತು ಯಾವ ರೀತಿ ತನಿಖೆ ನಡೀತಾ ಇದೆ, ಇದನ್ನ ಅವರೆಲ್ಲ ಸೇರಿ ಸಮಜಾಯಿಷಿ ಕೊಟ್ಟುಕೊಳ್ಳಿ ಮಂತ್ರಿಗಳು. ನಾನು ಈ ಸಬ್ಜೆಕ್ಟ್ನಲ್ಲಿ ಏಕಾಂಗಿಯಾಗಿ ನಾನು ಕುಟುಂಬ ರೇವಣ್ಣವರ ಸಂಬಂಧಿಕನಾಗಲ್ಲ, ರೇವಣ್ಣವರ ರಕ್ತ ಸಂಬಂಧಿ ಆಗಲ್ಲ. ನಾನು ಎದುರಿಸ್ತಕ್ಕಂಥದ್ದು ಈ ರಾಜ್ಯದ ಒಬ್ಬ ಒಕ್ಕಲಿಗ ನಾಯಕನೂ ಅಲ್ಲ. ನಾನು ಒಕ್ಕಲಿಗರನ್ನೂ ಈ ವಿಷಯದಲ್ಲಿ ಅಯ್ಯೋ ಬನ್ರಪ್ಪ ರಕ್ಷಣೆ ಕೊಡಿ ಅಂತಲೇ ಕೇಳಲ್ಲ. ನನ್ನ ಈ ಒಂದು ಹೋರಾಟ ಆಸ್ ಎ ಪೊಲಿಟಿಷಿಯನ್, ಒಂದು ಶಾಸಕಾಂಗ ಪಕ್ಷದ ನಾಯಕನಾಗಿ, ಜನಪ್ರತಿನಿಧಿಯಾಗಿ ನನ್ನ ಜವಾಬ್ದಾರಿಯನ್ನು ಯಾವ ರೀತಿ ನಿರ್ವಹಿಸಬೇಕು, ಏಕಾಂಗಿ ಎದುರಿಸಿ ಸಿದ್ಧ ಇದ್ದೇನೆ. ನೀವು 10 ಜನ 20 ಜನ ನಿಂತ್ಕೊಂಡ್ಬಿಟ್ಟು ಏನ್ ದಾಳಿ ಮಾಡ್ತೀರಿ ಮಾಡಿ 3:30 ಗಂಟೆಗೆ. ನಾಳೆ ನಾನು ಪತ್ರಿಕಾಗೋಷ್ಠಿ ಬರ್ತೀನಿ.
Prajwal Revanna ಬರೋ ಬಗ್ಗೆ ಮಾಹಿತಿ ಇದೆಯಾ ಸರ್?
ನಮಸ್ಕಾರ.